ಅನ್ವಿಕಾ, ಇಲ್ಲಿ ನೋಡು. Hello, welcome back to my channel. ನಾವಿವತ್ತು ಅಣ್ಣಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಪಾಪು ಹಾ ಒನ್ ಇಯರಿಂದ ಅನ್ಕೊತಾನೆ ಇದ್ವಿ ಹೋಗಬೇಕು, ಅಲ್ಲಿ ದೇವ್ರಿಗೆ ಎಡೆ ಕೊಡಬೇಕು ಅಂತ. ಬಟ್ ಆಗಿರಲಿಲ್ಲ. ಇವತ್ತು ಏನೋ ಗೊತ್ತಿಲ್ಲ. ಅದು ಬೇರೆ ಇವತ್ತು ಸ್ಪೆಷಲ್ ಅಂದರೆ ಆಷಾಢ ಅಮಾವಾಸ್ಯೆ ಇದೆ. ಸೊ ಇವತ್ತೇ ಹೋಗೋಣ, ಒಳ್ಳೆ ದಿನ ಅಲ್ವಾ, ಒಳ್ಳೇದು ಕೂಡ ಆಗುತ್ತೆ. ದೇ ಈ ದಿನ ಕೂಡ ತುಂಬ ಚೆನ್ನಾಗಿದೆಯಲ್ಲ, ಸೊ ಹಾಗಾಗಿ ಇವತ್ತೇ ಎಡೆ ಕೊಡೋಕೆ ಹೋಗ್ತಾ ಇದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ, ಏನೆಲ್ಲ ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತೀನಿ. ಎಲ್ಲಿ ಹೋಗ್ತಿರೋದು ಮಗ್ನೆ ನಾವು?
ಸೊ ನಾವು ಆಷಾಢ ಆಗಿದ್ದರಿಂದ ತುಂಬ ರಶ್ ಇರುತ್ತೆ ದೇವಸ್ಥಾನ ಅಂದ್ಕೊಂಡೇ ಹೋದ್ವಿ. ಸೊ ಇನ್ನೇನು ನಿಯರ್ ದೇವಸ್ಥಾನನೇ ಇದ್ವಿ. ಯಾಕೆಂದರೆ ನಾನು ಎಡೆ ಎಲ್ಲ ಹಾಕಬೇಕಾಗಿತ್ತಲ್ಲ, ಎಲ್ಲ ಎಡೆ ಹಾಕಿ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಬೇಕಾಗಿತ್ತು. ಅಮಾವಾಸ್ಯೆ ಆಗಿರೋದ್ರಿಂದ ರಶ್ ಇತ್ತು ಸ್ವಲ್ಪ ಅಂತ ಹೇಳ್ಬೋದು. ನಾನಿಲ್ಲಿ ಒಳಗಡೆ ಬಂದೆ. ಇದೆಲ್ಲ ಬಂದು ಮೆರವಣಿಗೆಗೆ ತೊಗೊಂಡೋಗೋ ದೇವ್ರುಗಳು, ನಿಮಗೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ದೇವ್ರು ಕೂರಿಸ್ತಾರಲ್ಲ ಅಣ್ಣಮ್ಮ, ಅದೆಲ್ಲ ಮೆರವಣಿಗೆ ದೇವರು.
ನಮ್ಮ ಯಜಮಾನ್ರು ಡಿಮ್ಯಾಂಡ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಊಟದ ಟೈಮ್ ಆಗಿತ್ತಲ್ಲ, ಹಾಗೆ ಹೋಟೆಲ್ಗೆ ಹೋದ್ವಿ ಊಟ ಮಾಡೋಣ ಅಂತ. ನಾನಿವತ್ತು ವೆಜ್ ತಿನ್ನಬೇಕಾಗಿತ್ತು. ಸೊ ಅಮಾವಾಸ್ಯೆ ಮತ್ತು ವೆಡ್ನೆಸ್ಡೇ ಇರೋದ್ರಿಂದ ಇವರೆಲ್ಲ ನಾನ್ ವೆಜ್ ತೊಗೊಂಡಿದ್ರು. ಈ ಹೋಟೆಲಂತೂ ನಾನು ಸ ಶಾಕ್ ಆಗಿಬಿಟ್ಟೆ ಜನ ನೋಡಿ, ಸಿಕ್ಕಾಪಟ್ಟೆ ಜನ. ಬಟ್ ಟೇಸ್ಟ್ ವೈಸು ಅಷ್ಟೇ ಚೆನ್ನಾಗಿದೆ. ಬಟ್ ವೆಜ್ ತಿನ್ನೋರಿಗೆ ಲಾಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಒಂದು ಸ್ವೀಟ್ಸು ಏನೂ ಕೊಡಲ್ಲ, ಸ್ಟಾರ್ಟರ್ಸ್ ಥರ ಏನೂ ಕೊಡಲ್ಲ. ಇಲ್ಲಿ ನಮ್ಮ ಪುಟಾಣಿ ನೋಡಿ. ಸೊ ದರ್ಶನ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಅದಾದ ನಂತರ ಸ್ವಲ್ಪ ಶಾಪಿಂಗ್ ಇತ್ತು ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದ್ವಿ. ಕಾರ್ ಪಾರ್ಕಿಂಗ್ ಇಲ್ಲಿ ಚಿಕ್ಕಪೇಟೆಯಲ್ಲಿ ತುಂಬ ಸಮಸ್ಯೆ ಇದೆಯಲ್ಲ, ಸೊ ಹಾಗಾಗಿ ನಾವು ಕಾರು ಅಲ್ಲೇ ಕಾಂಪ್ಲೆಕ್ಸಲ್ಲಿ ಹಾಕ್ಬಿಟ್ಟು ಆಟೋದಲ್ಲಿ ಬಂದ್ವಿ. ಇಲ್ಲಿ ಚಿಕ್ಕಪೇಟೆ ಮೇಯ್ನ್ ರೋಡು ಎಲ್ರಿಗೂ ಗೊತ್ತೇ ಇದೆ ಇದು. ಸೊ ಇಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಎಲ್ಲ ಮಾಡಿಕೊಂಡು ಇದು ಬಂದು ಒಂದು ಕುರ್ತಾ ಅಂಗಡಿ. ಇಲ್ಲಿ ಕಂಪ್ಲೀಟ್ಲಿ ಕುರ್ತಾ ಸೆಟ್ಸ್ ಎಲ್ಲ ಸಿಗುತ್ತೆ, daily wear, office wear, party wears ಥರ ಎಲ್ಲ. ನಿಮ್ಗೆ ಯಾರಾದರೂ ಬೇಕು ಅಂದರೆ ಈ ಶಾಪ್ ವಿಸಿಟ್ ಮಾಡಿ. ಮತ್ತು ಕಮ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಬೇರೆ ಎಲ್ಲ ಶಾಪ್ಸು ನಾನು ವಿಸಿಟ್ ಮಾಡಿದೆ, ಅಲ್ಲೇ ಕಂಪೇರ್ ಮಾಡಿಕೊಂಡ್ರೆ okay, price is okay, worth ಅನಿಸುತ್ತೆ. ಮತ್ತು ಈವನ್ ಬಟ್ಟೆ ಕೂಡ ಕ್ವಾಲಿಟಿ ಚೆನ್ನಾಗಿತ್ತು. ಹಾಗೆ ನನಗೆ ಸ್ವಲ್ಪ ಇದು ಮ್ಯಾಟ್ಸ್ ಥರ ಬೇಕಿತ್ತು, ಕೈಯಲ್ಲಿ ಕ್ರೋಶಾದಲ್ಲಿ ಮಾಡ್ತಾರಲ್ಲ ಅದು. ಅದಾದಮೇಲೆ ಸ್ವಲ್ಪ ಪಾಪುಗೆ ಕಿಡ್ಸ್ ವೇರ್ ನೋಡಿದೆ, ಸ್ವಲ್ಪ ಅವಳಿಗೆ ಡೈಲಿ ವೇರ್ ಬೇಕಿತ್ತು ಅಂದರೆ ಅದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ಸೊ ಮನೆ ಕಡೆ ಹೊರಟ್ವಿ. ಇವ್ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ರಿಗೂ ಸ್ವಲ್ಪ ಆದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.